ಆರ್.ಎಂ. ರಾಜಪ್ಪ ಹುಟ್ಟುಹಬ್ಬ, ಮೂಡಲಧ್ವನಿ ವೃದ್ಧಾಶ್ರಮದಲ್ಲಿ ಉಪಹಾರ. ನಗರಸಭಾ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾದ ಆರ್.ಎಂ. ರಾಜಪ್ಪ ಅವರ 49ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಅಭಿಮಾನಿ ಬಳಗದ ರಾಮಸಮುದ್ರ ವತಿಯಿಂದ ನಗರದ ಜೋಡಿ ರಸ್ತೆಯಲ್ಲಿರುವ ಮೂಡಲಧ್ವನಿ ವೃದ್ಧಾಶ್ರಮದಲ್ಲಿ ಉಪಹಾರ ವ್ಯವಸ್ಥೆ ಮಾಡಲಾಯಿತು. ಮುಖಂಡ ಮಾಸ್ಟರ್ ನಾಗರಾಜು ಮಾತನಾಡಿ, ನಗರಸಭಾ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾದ ಆರ್.ಎಂ. ರಾಜಪ್ಪ ಅವರ 49ನೇ ವರ್ಷದ ಹುಟ್ಟುಹಬ್ಬವನ್ನು ಸೇವಾ ಕಾರ್ಯಗಳ ಮೂಲಕ ಆಚರಿಸಲಾಯಿತು. ಅವರಿಗೆ ಭಗವಂತ ಹೆಚ್ಚಿನ ಆರೋಗ್ಯ, ಆಯಸ್ಸು ಕರುಣಿಸಲಿ, ಮುಂದಿನ ದಿನಗಳಲ್ಲಿ ರಾಜಕೀಯ ಸ್ಥಾನಮಾನ ದೊರಕಲಿ ಎಂದು ಆಶಿಸಿದರು. ಅಭಿಮಾನಿಗಳಾದ ಎನ್. ಮಹೇಶ್, ಮಾಸ್ಟರ್ ನಾಗರಾಜು, ಮೋಹನ್ ಕುಮಾರ್, ಪ್ರಶಾಂತ್, ಚಾಮರಾಜನಗರ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ಅಧ್ಯಕ್ಷ ಅಕ್ಷಯ್ ಕುಮಾರ್, ಎಸ್. ಮಹದೇವಸ್ವಾಮಿ, ಉಮಾಶಂಕರ್, ಸಿದ್ದರಾಜು, ಇಂದ್ರೇಶ್, ರಂಗನಾಥ್, ಎನ್ಎಸ್ಯುಐ ರಾಜ್ಯ ಕಾರ್ಯದರ್ಶಿ ಸ್ವಾಮಿ, ಕಾರ್ತಿಕ್ ಕೇಬಲ್ ಹಾಜರಿದ್ದರು. ವರದಿ ಹೊಮ್ಮ ನಂಜುಂಡನಾಯಕ, NKS TV4, ಚಾಮರಾಜನಗರ.
ಮಾಜಿ ನಗರಸಭಾ ಅಧ್ಯಕ್ಷರು, ಪ್ರಭಾರ ಹಾಗೂ ಹಾಲಿ ನಗರಸಭಾ ಸದಸ್ಯರಾದ ಆರ್.ಎಂ. ರಾಜಪ್ಪರವರ 49ನೇ ವರ್ಷದ ಹುಟ್ಟುಹಬ್ಬವನ್ನು ನಾವು ಇಂದು ಚಾಮರಾಜನಗರ ಜಿಲ್ಲೆಯಿಂದ ಬಹಳ ಅದ್ದೂರಿಯಾಗಿ ಆಚರಿಸ್ತೇವೆ. ಅವರಿಗೆ ದೇವರು ಆಯುಸ್ಸು, ಆರೋಗ್ಯ ಎಲ್ಲವನ್ನ ಚೆನ್ನಾಗಿ ನೀಡಲಿ ಮತ್ತು ಇನ್ನೂ ಸಹ ರಾಜಕೀಯದಲ್ಲಿ ಉನ್ನತ ಹುದ್ದೆಯನ್ನು ಅಲಂಕರಿಸಲಿ ಅಂತ ಈ ಮೂಲಕ ನಾವು ಶುಭವನ್ನು ಕೊಡ್ತೀವಿ. ಹಾಗೆ ಇಂದು ಅವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಮೂಡಲ ಧ್ವನಿಯ ಒಂದು ಆಶ್ರಮದಲ್ಲಿ ನಾವು ಬೆಳಗಿನ ಉಪಹಾರವನ್ನು ನೀಡ್ತೀವಿ. ಅವರಿಗೆ, ರಾಜಪ್ಪನವರಿಗೆ ದೇವರು ಇನ್ನೂ ಸಹ ಆಯುಸ್ಸು, ಆರೋಗ್ಯ ಕೊಟ್ಟು 100 ವರ್ಷಗಳ ಕಾಲ ಬದುಕಲಿ ಅಂತ ಈ ಮೂಲಕ ನಮ್ಮ ಎಲ್ಲ ಆರ್ಎಂಆರ್ ಬಳಗದಿಂದ ತುಂಬ ಹೃದಯದಿಂದ ಅವರ ಸ್ವಾಗತವನ್ನು ಕೋರುತ್ತಾ ಮತ್ತು ಅವರಿಗೆ ಒಳ್ಳೆಯ ಅಭಿಮಾನಗಳನ್ನ ಅಭಿನಂದನೆ ಸಲ್ಲಿಸ್ತೇವೆ.
Okay, right.